ಇಲ್ಲಿರುವಂತಹ ಏನು ಮನೆಗಳನ್ನ ಖಾಲಿ ಮಾಡಿಸಿದ್ದಾರೆ. ಸೊ ತಮ್ಮ ಅಭಿಪ್ರಾಯ?
ಏನು ಕಳೆದ ತಿಂಗಳು ಇಪ್ಪತ್ತೊಂದನೇ ತಾರೀಕು ಏನು ಕೋಗಿಲುವಲ್ಲಿ ನೂರ ಎಂಬತ್ತೇಳು ಮನೆಗಳನ್ನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಜೆ ಸಿ ಬಿ ತಂದು ಹೊಡೆದಾಕಿದ್ರು ಅಮಾನವೀಯವಾಗಿ, ಯಾವುದೇ ಕಾನೂನು ಪ್ರಕ್ರಿಯೆ ಮಾಡದೆ. ಅದೇ ರೀತಿ Thanisandra ಕೂಡ ಯಾವುದೇ ಕಾನೂನು ಪ್ರಕ್ರಿಯೆಯನ್ನು ಮಾಡದೆ, ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳನ್ನು ಪಾಲಿಸದೆ ಏಕಾಏಕಿ ಬಂದು ಬೆಳಗಿನ ಜಾವ ಆರು ಗಂಟೆಗೆ ಈ ಮನೆಯನ್ನು ಹೊಡೆದಿರ್ತಂದು ಇದು ಅಮಾನವೀಯ ಅಮಾನವೀಯವಾದಂಥದ್ದು. ನೋಡಿ, ಬಿ ಯಾವುದೇ ಸರ್ಕಾರದ ಜಮೀನು ಇರ್ಬೋದು ಅಥವಾ ಬಿ ಡಿ ಎ ಜಮೀನು ಇರ್ಬೋದು, ನೀವು ಅದನ್ನ ವಶಪ ಒತ್ತುವರಿ ಆಗಿದ್ರೆ ವಶಪಡಿಸ್ಕೊಳ್ಳೋಕಾದ್ರೆ ಅದಕ್ಕೆ ಆದಂತ ಒಂದು ಕಾನೂನು ರೀತಿ ಇದೆ. ಕಾನೂನಿನ ಪ್ರಕಾರ ನೀವು ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸ್ಬೇಕು. ಯಾವುದೇ ಕಾನೂನು ಪ್ರಕ್ರಿಯೆ ಮಾಡದೆ ಈ ರೀತಿ ಮಾಡ್ತಾ ಇರೋದು ತಪ್ಪು. ಇಲ್ಲಿ ಇಲ್ಲಿ ನಿವಾಸಿಗಳು ಬಹುಶಃ ನೀವು ಮಾತಾಡ್ಸಿರ್ಬೋದು, ಅವ್ರ ಹತ್ರ ಈ ಖಾತಾ ಇದೆ, ಅವ್ರ ಹತ್ರ ಈ ಸೊತ್ತಿದೆ, ಅದಕ್ಕೆ ಬೇಕಾದಂತ ಅಂದ್ರೆ ಸೇಲ್ ಡೀಡ್ ಸೇಲ್ ಡೀಡ್ಗಳಿದಾವೆ. ಇಲ್ಲಿ ನೋಡಿ, ಇದು ಬಿ ಡಿ ಎ ಸೊತ್ತು ಅಂತ ಹೇಳ್ತಾರೆ. ಇಲ್ಲಿ ಬಿ ಬಿ ಎಂ ಪಿ ಅವರು ರಸ್ತೆ ಮಾಡಿದ್ದಾರೆ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದಾರೆ, ಎಲ್ಲಾ ಫೆಸಿಲಿಟಿ ಕೊಟ್ಟಿದ್ದಾರೆ. ಬಿ ಡಿ ಎ ಈಗ ಏನು ಏನು ಓನರ್ ಮತ್ತು ಬಿ ಡಿ ಎ ನಡುವೆ ಏನು ಒಪ್ಪಂದ ಆಗಿ ಸಿಕ್ಸ್ಟಿ ಫಾರ್ಟಿಯಲ್ಲಿ ರೇಷಿಯೋದಲ್ಲಿ ಆದ ನಂತರ ಅದನ್ನ ಒಂದ್ ಕಡೆ ಈ ಓನರ್ ಬಿ ಡಿ ಎ ಕೊಟ್ಟಿದ್ದಾನೆ, ಇನ್ನೊಂದ್ ಕಡೆ ಈ ಜನರಿಗೆ ಮಾರಿದ್ದಾನೆ, ಬಡ ಜನರಿಗೆ ಮಾರಿದ್ದಾನೆ. ಬಿ ಡಿ ಎ ಆ ಏನು ನಿಮ್ ನಿಮಗೆ ಬಂದಂತ ಸಿಕ್ಸ್ಟಿ ಪರ್ಸೆಂಟ್ ಸೈಟ್ ಅನ್ನ ನಿಮ್ಗೆ ನಿಮ್ಮ ವ್ಯಾಪ್ತಿಗೆ ಬಂದ ನಂತರ ಅದಕ್ಕೆ ಬೇಲಿ ಹಾಕ್ಬೇಕು, ಅಥವಾ ಅದಕ್ಕೆ ಬೇಕಾದ ಕಾಂಪೌಂಡ್ ವಾಲ್ ಹಾಕ್ಬೇಕು, ಅಥವಾ ಬೋರ್ಡ್ ಹಾಕ್ಬೇಕು. ನಿಮ್ಮ ಪ್ರಾಪರ್ಟಿನ ನೀವು ರಕ್ಷಿಸ್ಕೊ ನೀವು ರಕ್ಷಿಸ್ಕೊಳ್ಳೋದಿಲ್ಲ. ಹತ್ತು ವರ್ಷ ಹದಿನೈದು ವರ್ಷ ಕಳೆದು ಬಿ ಡಿ ಅಕ್ವಿಷನ್ ಏನ್ ಹೇಳ್ತದೆ, ನೀವು ಅಕ್ವಿಸಿಷನ್ ಮಾಡಿದ ನಂತರ ಫೈವ್ ಇಯರ್ಸ್ ಅಲ್ಲಿ ಅದನ್ನ ಯುಟಿಲೈಸೇಷನ್ ಮಾಡಬೇಕು ಅಂತ ಹೇಳ್ತದೆ. ಇದನ್ನ ಯಾವುದೂ ಮಾಡ್ದಲೆ ಅಮಾಯಕರು, ಬಡವರು, ಗೊತ್ತಿಲ್ಲದೆ ಇರೋರು, ತಿಳುವಳಿಕೆ ಇಲ್ದವರು ಈ ರೀತಿ ಪ್ರಾಪರ್ಟಿ ತಗೊಂಡು ಖರೀದಿ ಮಾಡಿದ್ದವರನ್ನ ನೀವು ಯಾವುದೇ ಲೀಗಲ್ ಪ್ರೊಸೆಸ್ ಮಾಡ್ತಾ ಇರೋಂಥದ್ದು ಅತ್ಯಂತ ಖಂಡನೀಯ. ಸರ್ಕಾರ ಈ ಬಗ್ಗೆ ಮಾನವೀಯತೆಯಿಂದ ವರ್ತಿಸಬೇಕು. ನಾನ್ ನಾನ್ ಕೇಳುವಂಥದ್ದು ಏನು, ಎ ಟಿ ರಾಮಸ್ವಾಮಿ ಅವರ ವರದಲ್ಲಿ ಬೆಂಗಳೂರಲ್ಲಿ ಹದಿನೆಂಟು ಸಾವಿರ ಎಕರೆ ಏನು ಒತ್ತುವರಿ ಆಗಿದೆ ಅಥವಾ ಆ ಕಬಳಿಸಿದ್ದಾರೆ ಅಂತಿದೆ. ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಬಿಲ್ಡರ್ ಮಾಡಿದ್ರಲ್ಲ, ಅವರ ಮನೆಗೆ ಯಾಕೆ ಬುಲ್ಡೋಸರ್ ಹೋಗೋದಿಲ್ಲ? ಬಡವರ ಮನೆಗೆ, ಅದ್ರ ವಿಶೇಷವಾಗಿ ಮುಸಲ್ಮಾನರ ಮನೆಗೆ ಮಾತ್ರ ಸಿದ್ದರಾಮಯ್ಯ ಬುಲ್ಡೋಸರ್ ಹೋಗೋದಾ? ನಾನು ಕೇಳ್ತೀನಿ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ, ಬಡವರ ಮನೆಗೆ, ಮುಸಲ್ಮಾನರ ಮನೆಗೆ, ದಲಿತರ ಮನೆಗೆ ಮಾತ್ರ ಸಿದ್ದರಾಮಯ್ಯ ಅವರ ಬುಲ್ಡೋಸರ್ ಹೋಗ್ತದಾ? ದೊಡ್ಡ ದೊಡ್ಡ ಬಿಲ್ಡರ್ಸರು, ದೊಡ್ಡ ದೊಡ್ಡ ಬಿಲ್ಡರ್ಸು, ದೊಡ್ಡ ದೊಡ್ಡ ರಾಜಕಾರಣಿಗಳು ಅವ್ರ ಮನೆಗೆ ನಿಮ್ಮ ಬುಲ್ಡೋಸರ್ ಹೋಗೋದಿಲ್ವಾ?
ಸರ್, ಈಗಲೇ ಕೆಲವು ಕುಟುಂಬಗಳಲ್ಲೇ ಈಗ ಸ್ಥಳವನ್ನ ಖಾಲಿ ಮಾಡಿದ್ದಾರೆ. ಕೆಲವು ಕುಟುಂಬಗಳು ಇಲ್ಲೇ ಏನಾದ್ರು ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಹೋದಂತ ಕುಟುಂಬಗಳಿಗೆ ತಮ್ಮ ಮಾತು ಹೇಳೋದಾದ್ರೆ ನೀವು?
ನೋಡಿ, ನಾವೇನಂತದ್ದು, ನಿಮ್ಗೆ ಅನ್ಯಾಯ ಆಗಿದೆ, ಸರ್ಕಾರ ಇದು ಎಲ್ಲ ಮಾಡಿರೋದು ಅಕ್ರಮ, ಹಂಡ್ರೆಡ್ ಪರ್ಸೆಂಟ್ ಅಕ್ರಮ. ಮೊನ್ನೆ ಇದೇ ಕೋಗಿಲು ಕೇಸಲ್ಲಿ ಏನು ಸುಪ್ ಹೈಕೋರ್ಟ್ನಲ್ಲಿ ಅಫಿಡವಿಟ್ ಹೈಕೋರ್ಟ್ನಲ್ಲಿ ಪಿಟಿಷನ್ಗೆ ಏನು ಅಡ್ವೊಕೇಟ್ ಜನರಲ್ ಬಂದು ಏನು ಹೇಳಿದ್ದಾರೆ, ಇವರಿಗೆ ಎಲ್ರಿಗೂ ಕೂಡ ನಾವು ಫುಡ್ ಕೊಡ್ತಾ ಇದೀವಿ, ಎಲ್ರಿಗೂ ಕೂಡ ನಾವು ಶೆಲ್ಟರ್ ಕೊಡ್ತಾ ಇದೀವಿ, ಎಲ್ರಿಗೂ ಕೂಡ ಔಷಧೋಪಚಾರ ಕೊಡ್ತಾ ಇದೀವಿ, ಇಂದಿರಾ ಕ್ಯಾಂಟೀನಲ್ಲಿ ನಾವು ಫುಡ್ ಕೊಡ್ತಾ ಇದೀವಿ. ಎಲ್ಲಿ ಕೊಡ್ತಾ ಇದ್ರಿ ಇಂದಿರಾ ಕ್ಯಾಂಟೀನಲ್ಲಿ ಫುಡ್? ಇಂದಿರಾ ಕ್ಯಾಂಟೀನಲ್ಲಿ ಹೋದ್ರೆ, ಅಲ್ಲಿ ಕೋಗಿಲು ನಿವಾಸಿಗಳು ಹೋದ್ರೆ ಅಲ್ಲಿ ಫುಡ್ ಇಲ್ಲ ಅಂತ ಹೇಳ್ತಾರಂತೆ. ಇದು ಇದು ಸರ್ಕಾರ ಈ ರೀತಿ ಕಣ್ಣಾಮುಚ್ಚಾಲೆ ಆಡ್ತಾ ಇರುವಂಥದ್ದು, ಇದು ಅನ್ಯಾಯ. ಇದನ್ನೆಲ್ಲವನ್ನು ಸರಿಪಡಿಸುವಂತ ಜವಾಬ್ದಾರಿ ಸರ್ಕಾರದ್ದು. ಸರ್ಕಾರ ಏನು ಯು ಪಿ ಮಾದರಿಯಲ್ಲಿ, ಡೆಲ್ಲಿ ಮಾದರಿಯಲ್ಲಿ ಏನು ಬುಲ್ಡೋಸರ್ ರಾಜಕಾರಣ ಮಾಡ್ತಾ ಇದೆ, ಅದನ್ನ ಸಿದ್ದರಾಮಯ್ಯನವರ ಆರನೇ ಭಾಗ್ಯ ಇದು. ಸಿದ್ದರಾಮಯ್ಯನವರು ಏನು ಐದು ಭಾಗ್ಯ ಕೊಟ್ಟರು, ಆರನೇ ಭಾಗ್ಯ ಬುಲ್ಡೋಸರ್ ಭಾಗ್ಯ ಬಡವರ ಮನೆ ಮೇಲೆ. ಇದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇದಿಷ್ಟು ಎಸ್.